ಸರ್, ಎಷ್ಟು ಖುಷಿ ಆಗ್ತದೆ ಸರ್ ನಿಮಗೆ?
ಸರ್, ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಅದು ನಮ್ಮ ಕರ್ನಾಟಕದ ಜನತೆ, ಆಮೇಲೆ ಕರ್ನಾಟಕದ ನರ್ಸಿಂಗ್ ಪ್ರೊಫೆಷ್ನಲ್ಸು ಎಷ್ಟೊಂದು ನನಗೆ ಲವ್ ಆ್ಯಂಡ್ ಅಫೆಕ್ಷನ್ ತೋರಿಸಿದೆ ಅನ್ನೋದು ಈ ಈ ಒಂದು ಕಾರ್ಯಕ್ರಮನೇ ಕಾರಣ. ಆದರೆ ಈಗ ಈ ನಮ್ಮ ನರ್ಸಿಂಗ್ ಪ್ರೊಫೆಷನ್ಗೆ ಇದು ಅವಾರ್ಡ್ ಸಿಕ್ಕಿದೆ ಅಂದರೆ, ನಾವು ಭಾಳ nurses important health care delivery ಸಿಸ್ಟಮ್ನಲ್ಲಿ ನಾವು ಕೆಲಸ ಮಾಡೋದ್ರಿಂದ,
ಅಲ್ಲಿ ಅಲ್ಲಿ ಹೋಗಿ.
ಅದರಲ್ಲೂ ಕೂಡ ಈಗ ನರ್ಸಿಂಗ್ ಪ್ರೊಫೆಷನ್ಗೆ ಭಾಳ ಡಿಮ್ಯಾಂಡ್ ಇಂಡ್ಯಾದಲ್ಲಿದೆ, ಅಬ್ರಾಡ್ನಲ್ಲಿದೆ. ಅದರಲ್ಲೂ ನಮ್ಮ quality of the nursing education ಚೆನ್ನಾಗಿರೋದ್ರಿಂದ ರಿಕ್ವೈರ್ಮೆಂಟ್ ಆಫ್ ನರ್ಸಸ್ ಗ್ಲೋಬಲ್ಲಿ ಜಾಸ್ತಿ ಆಗ್ತಾ ಇದೆ. ಅದರೊಂದಿಗೆ ನಾವು ಈಗ ವರ್ಲ್ಡ್ ಹೆಲ್ತ್ ಆರ್ಗನೈಜೇಷನ್ನು ಏನು D G W H ಹೇಳಿದ್ದಾರೆ, ಅದು "If no nurses are there, we cannot achieve the universal health coverage" ಅಂತ ಏನು ಸ್ಟೇಟ್ಮೆಂಟ್ ಇದೆ, ಅದರಲ್ಲೇ ತೋರಿಸುತ್ತೆ ಎಷ್ಟು nurses important health care delivery system ಅಂತ. ಅದರಲ್ಲಿ ಅವರು ಒಂದು ನಾಲ್ಕು ಥೀಮ್ ಹೇಳಿದ್ದಾರೆ. ಒಂದು ಥೀಮ್ ಇನ್ವೆಸ್ಟ್ಮೆಂಟು
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
for nursing, number two, creation of the nursing positions, number three, leadership, and number four, service delivery. ಈ ನಾಲ್ಕು ಥೀಮ್ ಏನು ಒಂದು ರೆಸಲ್ಯೂಷನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಜೇಷನ್ನು ರೆಕಮೆಂಡ್ ಮಾಡಿದೆ, ಅದು ಎಲ್ಲ ಇಂಡಿಯಾಗೂ ಬಂದಿದೆ, ನಮ್ಮ ಸ್ಟೇಟ್ಗೂ ಬಂದಿದೆ. ನಮ್ಮ ಸ್ಟೇಟು ಇಂಡಿಯಾ ಇದನ್ನು ಸೀರಿಯಸ್ ಆಗಿ ರೆಸಲ್ಯೂಷನ್ನ ಆಲ್ರೆಡಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ವೆಸ್ಟ್ಮೆಂಟ್ ಬಗ್ಗೆ ಒಂದು ಸಾವಿರದ ಐನೂರು ಕೋಟಿ ಈಗ ನರ್ಸಿಂಗ್ ಸ್ಕೂಲ್ಸು ಗೌರ್ಮೆಂಟಿಗೆ ಸ್ಯಾಂಕ್ಷನ್ ಮಾಡೋದಕ್ಕೆ ಮ ಅಲ್ಲೇ ಕೊಟ್ಟಿದ್ದಾರೆ. ಅದೇ ರೀತಿ ಆ ಇದು ಇರೋದು strategic direction for nursing and midwifery ರೆಸೊಲ್ಯೂಷನ್ಸ್ನ implement ಮಾಡಿ ನರ್ಸಸ್ನ ಒಂದು ಸ್ಟ್ಯಾಂಡರ್ಡ್ಸ್ ಇಂಪ್ರೂವ್ಮೆಂಟ್ ಮಾಡಬೇಕು, ವರ್ಕಿಂಗ್ ಕಂಡೀಷನ್ಸ್ ಇಂಪ್ರೂವ್ ಮಾಡಬೇಕು, ಅವ್ರನ್ನ ಪಾಲಿಸಿ ಲೆವೆಲ್ನಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು, so that the quality of the patient care ultimately improve ಆಗುತ್ತೆ. ಅದರಿಂದ ಯೂನಿವರ್ಸಲ್ ಹೆಲ್ತ್ ಕವರೇಜ್ನ ನಾವು ಅಚೀವ್ ಮಾಡ್ಬೋದು.